ಇನ್ನು ಹಣಕಾಸು ಇಲ್ಲದೆ ರಾಜಕೀಯ ಪಕ್ಷವನ್ನ ನಡೆಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ Nitin Gadkari ಅವರು ಹೇಳಿಕೆಯೊಂದನ್ನ ಕೊಟ್ಟಿದ್ದಾರೆ. ಹೌದು, ಈ ದೇಶದಲ್ಲಿ ಪಕ್ಷವೊಂದನ್ನ ನಡೆಸಬೇಕು ಅಂತಂದ್ರೆ ಅಥವಾ ಯಾವುದೇ ದೇಶದಲ್ಲಾಗ್ಲಿ ಹಣ ಬೇಕೇ ಬೇಕು ಅಂತ Nitin Gadkari ಅವರು ಹೇಳಿರುವಂತದ್ದು. ಇನ್ನು ಈ ವಿಚಾರವನ್ನ ಕೇಂದ್ರ ಸಚಿವ Nitin Gadkari ಅವರು ಹೇಳಿದ್ದಾರೆ. ಅರುಣ್ ಜೇಟ್ಲಿ ಅವರು ಕೇಂದ್ರ ಹಣಕಾಸು ಸಚಿವ- ಸಚಿವರಾಗಿದ್ದಾಗ ಚುನಾವಣಾ ಬಾಂಡ್ಗಳಿಗೆ ಸಂಬಂಧಿಸಿದಂತೆ ಚರ್ಚೆಯನ್ನ ನಡೆದಿತ್ತು. ನಾನು ಸಹ ಅದರ ಭಾಗವಾಗಿದ್ದು, ಆ, ಸಂಪನ್ಮೂಲವಿಲ್ಲದೆ ಯಾವುದೇ ಪಕ್ಷ ಬದುಕಲು ಸಾಧ್ಯವಿಲ್ಲ. ಕೆಲವು ದೇಶಗಳಲ್ಲಿ ಸರ್ಕಾರಗಳೇ ರಾಜಕೀಯ ಪಕ್ಷಗಳಿಗೆ ಹಣ ನೀಡುತ್ತವೆ. ಭಾರತದಲ್ಲಿ ಅಂತಹ ವ್ಯವಸ್ಥೆ ಇಲ್ಲ. ಆದ್ದರಿಂದ ರಾಜಕೀಯ ಪಕ್ಷಗಳಿಗೆ ಹಣಕಾಸು ಒದಗಿಸುವಂತಹ ವ್ಯವಸ್ಥೆಗಾಗಿ ಆ, ಚುನಾವಣಾ ಬಾಂಡ್ ಅನ್ನ ತಯಾರಿ ಆ, ಮಾಡಲಾಗಿತ್ತು ಅಥವಾ ಪರಿಚಯಿಸಲಾಗಿತ್ತು ಅಂತ ಅವರು ಹೇಳಿರುವಂತದ್ದು. ಕಾರ್ಯಕ್ರಮಗಳಿಗೆ ಹಣ ಒದಗಿಸಲು ಪ್ರಾಯೋಜಕರ ಅವಶ್ಯಕತೆ ಯಾವ ರೀತಿ ಇದೆಯೋ ಅದೇ ರೀತಿ ರಾಜಕೀಯ ಪಕ್ಷಗಳಿಗೂ ಕೂಡ ತಮ್ಮ ವ್ಯವಹಾರಗಳನ್ನ ನಡೆಸಲು ಹಣದ ಅಗತ್ಯವಿದೆ ಅಂತ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.